ನನ್ನ ರಾಜೀನಾಮೆ ಬೇಕಾ? ಆಯ್ತು ಕೊಡ್ತೀನಿ, ಆದ್ರೆ ನನ್ನ ಕಂಡೀಷನ್ಗಳಿಗೆ ಒಪ್ಕೋಬೇಕು. ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಕಂಡೀಷನ್ಗಳೇನು? ಹಾಗಾದ್ರೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಇಟ್ಟಿರುವಂತಹ ಕಂಡೀಷನ್ಸ್ಗಳೇನು? ಈ ಮೂರು ಕಂಡೀಷನ್ಸ್ಗಳನ್ನ ಕೇಳಿ ಕಾಂಗ್ರೆಸ್ ಹೈಕಮಾಂಡೇ ದಿಗ್ಭ್ರಾಂತವಾಗಿ ಹೋಯ್ತು. ಯಾಕಂದ್ರೆ ಈ ಮೂರು ಕಂಡೀಷನ್ಗಳು ಸಿದ್ದರಾಮಯ್ಯನವರನ್ನು ತೆಗೆದ್ರೇನು ಮತ್ತು ತೆಗೆದಿದ್ರೇನು ಎಲ್ಲ ಒಂದೇ ಈ ಮೂರು ಕಂಡೀಷನ್ಗಳು. ಹಾಗಾದ್ರೆ ಸಿದ್ದರಾಮಯ್ಯನವರ ಕಂಡೀಷನ್ಗಳೇನು? ಈ ಕಂಡೀಷನ್ಗಳಿದ್ರೆ ಮಾತ್ರ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ? ರಾಜೀನಾಮೆ ಕೊಡ್ತಾರೆ. ಹಾಗಾದ್ರೆ ಆ ಕಂಡೀಷನ್ಗಳೇನು ಅಂದ್ರೆ, ಮೊದಲನೇ ಕಂಡೀಷನ್ ಬಂದು ಸಿದ್ದರಾಮಯ್ಯನವರು ಯಾರನ್ನ ಸಜೆಸ್ಟ್ ಮಾಡ್ತಾರೋ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು. ಅರ್ಥ ಆಯ್ತಾ? ಸಿದ್ದರಾಮಯ್ಯನವರು ಹೇಳಿದಂಥ ವ್ಯಕ್ತಿಯನ್ನೇ ತಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಬೇಕು. ಇದೇನಾಯ್ತು ಗೊತ್ತಾ? ಯಡಿಯೂರಪ್ಪನವರು ಹೇಗಾಯ್ತು? ಯಡಿಯೂರಪ್ಪನವರ ವಿಷಯದಲ್ಲಿ ಹೇಗಾಯ್ತು? ಬೊಮ್ಮಾಯಿ ಅವರನ್ನ ತಂದು ಕುಣಿಸಿದ್ರಲ್ಲ. ಇವತ್ತೆಲ್ಲ ವೈರಿಗೀರಿ ಇರಬಹುದು, ಇವತ್ತೆಲ್ಲ ಶತ್ರುಗಿತ್ರು ಆಗಿರ್ಬೋದು ಬೊಮ್ಮಾಯಿ. ಆದ್ರೆ ಮುಂಚೆ ಕುಂಟುತ್ತಾ ಕುಂಟುತ್ತಲೂ ಬಂದು ಮುಖ್ಯಮಂತ್ರಿ ಆದಂಥವ್ರು ಬೊಮ್ಮಾಯಿ. ಇದು ಯಡಿಯೂರಪ್ಪನವರ ಮಾತನ್ನ ಕೇಳಿತ್ತು ಅವತ್ತು ಹೈಕಮಾಂಡ್. ಇವರು ಎಲ್ಲ ಸಿದ್ದರಾಮಯ್ಯ ಯಡಿಯೂರಪ್ಪ ಎಲ್ಲ ಗೆಳೆಯರಲ್ವಾ, ಸೊ ಹಂಗಾಗಿ ಬಂದಿರತ್ತೆ ಅಲ್ಲಿಂದಲೇ. ಸೊ ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ರಾಜೀನಾಮೆ ಕೊಡ್ಬೇಕಂದ್ರೆ ಮೊದಲನೇ ಕಂಡೀಷನ್, ನಾನು ಯಾವ ವ್ಯಕ್ತಿಯನ್ನ ಡಿಸೈಡ್ ಮಾಡ್ತೀನೋ ಆ ವ್ಯಕ್ತಿ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯಲ್ಲಿ ಕೂತ್ಕೋಬೇಕು. ಇದಕ್ಕೆ ಒಪ್ಪೋದಾದರೆ ಇದು ಮೊದಲನೇ ಕಂಡೀಷನ್, ಇದನ್ನ ಹೈಕಮಾಂಡ್ ಒಪ್ಪಬೇಕು. ಆಮೇಲೆ ಎಲ್ಲ ನಿರ್ಧಾರ ರಾಜೀನಾಮೆ ಗಿಮೆ ಎಲ್ಲ ಆಯ್ತಾ, ಮೊದಲ ಕಂಡೀಷನ್ಸ್ಗಳನ್ನ ಒಪ್ಕೋಬೇಕು. ಹಾಗಾದ್ರೆ ಇನ್ನು ಎರಡನೆಯ ಕಂಡೀಷನ್ ಏನು ಸಿದ್ದರಾಮಯ್ಯನವರದು, ಅದನ್ನು ನೋಡ್ತಾ ಹೋಗೋದಾದ್ರೆ ಎರಡನೆಯ ಕಂಡೀಷನ್ ಬಂದು 2028ರಲ್ಲೂ ಮತ್ತೆ ಸಿದ್ದರಾಮಯ್ಯನವರ ನಾಯಕತ್ವ ಮುಂದುವರಿಬೇಕು. 2028ರಲ್ಲೂ ಮತ್ತೆ ಸಿದ್ದರಾಮಯ್ಯನವರ ನಾಯಕತ್ವ ಮುಂದುವರಿಬೇಕು. ಏನರ್ಥ ಇದು ಅಂದ್ರೆ, ಅವಾಗ ಮುಖ್ಯಮಂತ್ರಿ ಆಗಬೇಕಂತಲ್ಲ, ಅಂದ್ರೆ ಒಟ್ಟಿನಲ್ಲಿ ನಾಯಕತ್ವ ಬದಲಾವಣೆ ಆಗಬಾರ್ದು, ತಾನು ಕೂರಿಸಿದಂತಹ ಮುಖ್ಯಮಂತ್ರಿಯನ್ನ ಚೇಂಜ್ ಮಾಡಬಾರ್ದು ಅಥವಾ ನಾಯಕತ್ವ ಬದಲಾವಣೆ ಮಾಡಬಾರ್ದು. ಇಲ್ಲಿ ಏನು ನಡೀತಾ ಇರುತ್ತೋ ಅದೇ 2028ರಲ್ಲೂ ನಡಿಬೇಕು ಅಂತ ಸಿದ್ದರಾಮಯ್ಯನವರು ಹೇಳೋದು. ನೋಡಿ, ಏನೇ ಆದರೂ ಅದು ಸಿದ್ದರಾಮಯ್ಯನವ್ರ ಕೈಯಲ್ಲೇ ಇರಬೇಕು. ಸಿದ್ದರಾಮಯ್ಯನವ್ರ ಕೈ ಬಿಟ್ಟು ಬೇರೆ ಕಡೆ ಹೋಗಬಾರ್ದು. ಏನರ್ಥ? ಮುಖ್ಯಮಂತ್ರಿನೂ ಅವ್ರು ಹೇಳಿದವರನ್ನೇ ಕೂರಿಸಬೇಕು, ಅವ್ರು ಯಾವ ವ್ಯಕ್ತಿಯನ್ನ ಹೇಳ್ತಾರೋ ಅದೇ ವ್ಯಕ್ತಿಯನ್ನು ತಂದೇ ಮುಖ್ಯಮಂತ್ರಿ ಮಾಡಬೇಕು. ಅದಾದ ಮೇಲೆ 2028ರಲ್ಲೂ ಅದೇ ಮುಖ್ಯಮಂತ್ರಿ ಮುಂದುವರಿಬೇಕು. ನಾಯಕತ್ವ, ಆತನ ನಾಯಕತ್ವದಲ್ಲೇ 2028ರಲ್ಲೂ ಮುಂದುವರಿಬೇಕು. ಆದ್ರೆ DK Shivakumar ನಿಂತು ಏನ್ ಮಾಡ್ಬೇಕು? DK Shivakumar ಏನ್ ಮಾಡ್ಬೇಕು?
ಅಂತ DK Shivakumar ಅವರ ಬೆಂಬಲಿಗರು ಕೇಳ್ತಾ ಇರುವಂತ ವಿಶೇಷತೆ. ಸೊ ಅದಾದ್ಮೇಲೆ ಮೂರನೇ ಕಂಡೀಷನ್ ಏನು? ಸಿದ್ದರಾಮಯ್ಯನವರು ಎರಡು ಕಂಡೀಷನ್ ಕೇಳಿ ಸುಸ್ತಾಗಿರುತ್ತೆ ಜನ, ಇನ್ನು ಮೂರನೇ ಕಂಡೀಷನ್ ಬೇರೆ ಇಟ್ಟಿದ್ದಾರೆ. ಹೈಕಮಾಂಡ್ ಸುಸ್ತಾಗಿರುತ್ತೆ ಬಿಡಿ ಜನ, ಏನು ನಡಿಲಪ್ಪ ಇನ್ನೊಂದು 2-3 ವರ್ಷ ಅಂತ ಅನ್ನತ್ತೆ. ಸೊ ಇನ್ನು ಮೂರನೇ ಕಂಡೀಷನ್ ಏನು ಅಂತ ಕೇಳಿದ್ರೆ, ರಾಜ್ಯದ ಸರ್ಕಾರದಲ್ಲಿ ಅಧಿಕಾರವನ್ನ ಹಂಚಿಕೆ ಮಾಡುವ ಸಮಯದಲ್ಲಿ ಸಿದ್ದರಾಮಯ್ಯನವರನ್ನ ಕೇಳಬೇಕು. ನೋಡಿ, ಹೈಕಮಾಂಡ್ ಏನ್ ಮಾಡಬೇಕು? ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಧಿಕಾರವನ್ನ ಹಂಚಬೇಕಾದರೆ ಸಿದ್ದರಾಮಯ್ಯನವ್ರನ್ನ ಒಂದು ಮಾತು ಕೇಳಬೇಕು. ಈಗ ನೋಡಿ, ಯಾರಿಗೋ ಒಬ್ರು KPCC ಸ್ಥಾನದ ಅಧ್ಯಕ್ಷ ಸ್ಥಾನ ಕೊಡಬೇಕು, ಆಗ ಸಿದ್ದರಾಮಯ್ಯನವರ ಜೊತೆಗೂ ಕೂಡ ಚರ್ಚೆ ಮಾಡಬೇಕು ಹೈಕಮಾಂಡ್. ಸಿದ್ದರಾಮಯ್ಯನವರು ಹೇಳ್ತಾ ಇರುವಂಥದ್ದು, ಹೀಗಿದ್ದರೆ ನಾನು ರಾಜೀನಾಮೆಯ ನಂತರಲೂ ಕೂಡ ಕಾಂಗ್ರೆಸ್ಗೆ ಬೆಂಬಲಿಸುತ್ತೇನೆ. ಅರ್ಥ ಆಯ್ತಾ? ಹೀಗಿದ್ದರೆ, ಇಷ್ಟು ಮೂರು ಕಂಡೀಷನ್ಸ್ಗಳನ್ನ ಒಪ್ಪಿದರೆ ನಾನು ಹೈಕಮಾಂಡ್ನ ಜೊತೆಗೆ ಬಹಳ ಸ್ನೇಹಬದ್ಧವಾಗಿದ್ದು ಕಾಂಗ್ರೆಸ್ ಅನ್ನ ಬೆಂಬಲಿಸುತ್ತೇನೆ. ಇಲ್ಲಿಯ ತನಕ ಹೇಗೆ ಕಾಂಗ್ರೆಸ್ ನನ್ನದು ಅನ್ಕೊಂಡು ಬಂದಿದ್ದೆ ಹಂಗೆ ನಂದು ಅಂತ ಮುಂದುವರಿತೇನೆ. ಅಂದ್ರೆ ಅರ್ಥ ಏನು? ನೀವು ಇಲ್ಲೇ ತಿಳ್ಕೊಂಡು ಬಿಡಿ. ಮೊದಲನೇ ಕಂಡೀಷನ್ ಅಂತೂ ಅವ್ರಿಗಂತೆ ಆದ್ರೆ ಮುಖ್ಯಮಂತ್ರಿ ಅವ್ರು ಯಾರು ಹೇಳ್ತಾರೋ ಅವರೇ ಆಗ್ತಾರೆ. ಈಗ ನೋಡಿ, ಮುಖ್ಯಮಂತ್ರಿ ಹಾಗಾದ್ರೆ ಇವರು ಯಾರನ್ನ ಹೇಳಬಹುದು, ಯಾರ ಹೆಸರನ್ನ ಸೂಚಿಸಬಹುದು, ಯಾರು ಇನ್ಯಾರು ಸೂಚಿಸ್ತಾರೆ? ಗುರು ಯಾರನ್ನ ಸೂಚಿಸೋದಕ್ಕೆ ಸಾಧ್ಯ? ನಿಮಗೆ ಗೊತ್ತಾಯ್ತಾ? ನಿಮ್ಗೆ ಗೊತ್ತಾಗಿರತ್ತೆ ಇವಾಗ. ಗುರು ಯಾರನ್ನ ಸೂಚಿಸೋಕೆ ಸಾಧ್ಯ? ಗುರು ಶಿಷ್ಯನನ್ನ ಸೂಚಿಸೋಕೆ ಸಾಧ್ಯ. ಹಾಗಾದ್ರೆ ಶಿಷ್ಯ ಯಾರು ಅಂತ ನಿಮಗೆ ಗೊತ್ತಿದೆ. ಒಂದನೇದು ಫೈನಲ್, ಯಾರ ಹೆಸರನ್ನು ಸೂಚಿಸಬಹುದು. ಇನ್ನು 2028ರಲ್ಲೂ ನಾಯಕ ತತ್ವ ಮುಂದುವರಿಯಬೇಕು. ಅದೇ ಶಿಷ್ಯನ ಮತ್ತು ಗುರುವಿನ ಒಂದು ನಾಯಕತ್ವನೇ ಮುಂದುವರಿಬೇಕು ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಅದಾದ ಮೇಲೆ ರಾಜ್ಯ ಸರ್ಕಾರದಲ್ಲಿ ಅಧಿಕಾರ ಹಂಚಿಕೆಯಲ್ಲಿ ಈ ಕಡೆ ಶಿಷ್ಯನು ಕೇಳಬೇಕು, ಈ ಕಡೆ ಸಿದ್ದರಾಮಯ್ಯನವ್ರನ್ನು ಕೇಳಬೇಕು ಹೈಕಮಾಂಡ್. ಹಾಗಾದ್ರೆ ಇವರದ್ದೇ ಈ ರೀತಿ ಆಗ್ತಾ ಹೋದ್ರೆ ಪಕ್ಷಕ್ಕಾಗಿ ದುಡಿದಿರುವ DK Shivakumar ಗತಿ ಏನು? ಇದನ್ನು ಕೂಡ ಯೋಚನೆ ಮಾಡ್ಬೇಕಾಗ್ತದೆ. ಪಕ್ಷಕ್ಕಾಗಿ ದುಡಿದಿರುವ DK Shivakumar ಗತಿ ಏನು? ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ಬೇಕಿದನ್ನ? ಈ ಕಂಡೀಷನ್ಗಳನ್ನ ಹೈಕಮಾಂಡ್ ಏನ್ ನಿರ್ಧಾರ ಮಾಡಬೇಕು? ಅದೇ ಇಲ್ಲಪ್ಪ ಕಂಡೀಷನ್ಗಳು, ಈ ಕಂಡೀಷನ್ಗಳು ನೀವು ಬದ್ಧರಲ್ಲ ಅಂತ ಅನ್ನುವುದೇ ಆದರೆ 2028ರಲ್ಲೂ ಈಗಲೂ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದು ಸಿದ್ದರಾಮಯ್ಯನವರೇ.
ಏನ್ ಹೇಳಿ, ಈಗಲೂ ಕಂಟಿನ್ಯೂ ಮಾಡುವುದು, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದು, ಕರುನಾಡಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ 2028ಕ್ಕೆ ನಾಯಕತ್ವ ಅಳವಡಿಸಿಕೊಳ್ಳುವುದು ಸಿಎಂ ಸಿದ್ದರಾಮಯ್ಯನವರು. ಹಾಗಾದ್ರೆ ಒಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಈ ಪ್ಲಾನ್ ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ಈ ಒಂದು ರಾಜಕೀಯ ರಾಜಕಾರಣದಲ್ಲಿ ಇರುವಂತಹ ಮುಖ್ಯಸ್ಥನ ಸೀಟ್ ಏನಿದೆ ಅಂದ್ರೆ ಮುಖ್ಯಮಂತ್ರಿಯ ಸೀಟ್ ಏನಿದೆ, ಒಟ್ಟಿನಲ್ಲಿ ಬೇರೆ ಕಡೆ ಹೋಗಬಾರದು, ಈ ಮುಖ್ಯಮಂತ್ರಿ ಸೀಟ್ ತನ್ನ ಬಳಿಯೇ ಉಳಿಯಬೇಕು ಅಂತ ಅನ್ನೋದಾದರೆ ಬೇರೆಯವರನ್ನ ಅಲ್ಲಿ ತಂದು ಕೂರಿಸಿದರೂ ತನ್ನ ಬಳಿ ಇದ್ದ ಹಾಗೇನೆ. ಅದರಲ್ಲೂ ಶಿಷ್ಯನನ್ನ ಹೇಗಾದರೂ ಮಾಡಿ ಉನ್ನತ ಸ್ಥಾನಕ್ಕೆ ತರಬೇಕು. ರಾಜಕೀಯ ರಾಜಕಾರಣದಲ್ಲಿ ಶಿಷ್ಯ ಬಲಶಾಲಿಯಾಗಿರಬೇಕು. ಇದು ಸಿದ್ದರಾಮಯ್ಯನವರ ಚಿಂತನೆ, ಚಿಂತಾಜನಕ. ಒಟ್ಟಿನಲ್ಲಿ ಶಿಷ್ಯ ಆಗಿ ಬೆಳಿಬೇಕು, ರಾಜಕೀಯ ರಾಜಕಾರಣದಲ್ಲಿ ಮುಂದುವರಿಬೇಕು ಅನ್ನುವಂಥದ್ದು. ಸೊ ಈಗ ಈ ಸಿದ್ದರಾಮಯ್ಯನವರ ಕಂಡೀಷನ್ಸ್ಗಳ ಅರ್ಥ, ಅದರ ಜೊತೆಗೆ ಇವರು ಇಟ್ಟಿರುವಂತಹ ಕೆಲವು ಈ ಮೂರು ಕಂಡೀಷನ್ಸ್ಗಳಿನ ಸ್ವಭಾವ. ಸೊ ಹಾಗಿದ್ದ ಮೇಲೆ ಇದೆಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಬಹುಶಃ ಇದು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟೆಲ್ಲ ಚೇಂಜ್ ಮಾಡುವಷ್ಟರಲ್ಲಿ ಸಿದ್ದರಾಮಯ್ಯನವರೇ ಅಳ್ವಿಕೆ ಮಾಡ್ಬೋದಲ್ಲ, ಅಥವಾ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೋದಲ್ಲ. ಸೊ ಅದಕ್ಕಾಗಿ ಇದ ರಾಜೀನಾಮೆ ಆಗೋದಿಲ್ಲ. ಸೊ ಅದರ ಜೊತೆಗೆ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಿ ಮುಂದುವರಿತಾರೆ ಎನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇನ್ನು DK Shivakumar ಅವರ ಆಟ ಏನೇನಿದೆಯೋ ನೋಡೋಣ ಮುಂದೆ, ಅದನ್ನು ಕೂಡ ಸುದ್ದಿ ಮಾಡ್ತೀವಿ ಮಾಹಿತಿ ಸಿಕ್ಕ ನಂತರ. ಮತ್ತೆ ಸಿಕ್ಕಣ ಮುಂದಿನ ಮಾಹಿತಿಯೊಂದಿಗೆ.